ಅಂಜುಮನ್ ಇಸ್ಲಾಂ ಸಮಿತಿಯಿಂದ ಏಪ್ರಿಲ್ 19ರಂದು ಶನಿವಾರ ವಕ್ಫ್ ಕಾಯ್ದೆ ವಿರೋಧಿಸಿ ಪ್ರತಿಭಟನೆ. ಧಾರ್ಮಿಕ ಸಂಸ್ಥೆಗಳ ಅಭಿವೃದ್ಧಿಯನ್ನು ವಕ್ಫ್ ಮಾಡುತ್ತಿದೆ. ಆದರೆ ಈ ಕಾಯ್ದೆ ಬದಲಾವಣೆ ಮಾಡುವ ಮೂಲಕ ಒಂದು ಸಮುದಾಯದ ಮೇಲೆ ದಾಳಿ ಮಾಡುತ್ತಿದೆ. ದೇಶಾದ್ಯಂತ ಹೋರಾಟ ಮಾಡುತ್ತಿದ್ದರೂ ಸಮುದಾಯದ ಹೋರಾಟಕ್ಕೆ ಮಹತ್ವ ನೀಡುತ್ತಿಲ್ಲ. ಕಪ್ಪು ಬಟ್ಟೆ ಧರಿಸಿ ಮುಳಗುಂದ ನಾಕಾದ ಶಾಹಿ ಈದ್ಗಾ ಮೈದಾನದಿಂದ ಪ್ರತಿಭಟನೆ ಆರಂಭವಾಗಿ ಡಿಸಿ ಕಚೇರಿ ತಲುಪಿ ಮನವಿ ಸಲ್ಲಿಸಲಿದ್ದೇವೆ. ಸಾವಿರಾರು ಸಂಖ್ಯೆಯಲ್ಲಿ ಜನರು ಭಾಗವಹಿಸಲಿದ್ದು, ಜಿಲ್ಲೆಯ ಎಲ್ಲ ಸಮಾಜದ ಮುಖಂಡರು ಸಾಥ್ ನೀಡಲಿದ್ದಾರೆ ಎಂದು ಇಮ್ತಿಯಾಜ್ ಮಾನ್ವಿ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಉಮರ್ ಫಾರೂಕ್ ಹುಬ್ಬಳ್ಳಿ, ಸೈಯದ್ ಖಾಲಿದ ಕೊಪ್ಪಳ, ಬಾಬಾಜಾನ್ ಬಳಗಾನೂರ, ಎಂಎನ್ ಮಾಳೆಕೊಪ್ಪ, ಮಹಮ್ಮದ್ ಶಾಲಗಾರ, ಮಹಮ್ಮದ್ ರಫೀಕ್, ಅನ್ವರ್ ಶಿರಹಟ್ಟಿ, ಮೌಲಾನಾ ಮುಫ್ತಿ ಆರೀಫ್ ಉಪಸ್ಥಿತರಿದ್ದರು.
ಬರುವ 19/4/2025 ಶನಿವಾರ ದಿನ ಕೇಂದ್ರ ಸರ್ಕಾರದ ಒಂದು ಕರಾಳ ವಕ್ಫ್ ಕಾಯ್ದೆ ವಿರೋಧಿಸಿ ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಆ ಒಂದು ಪ್ರತಿಭಟನೆಯ ಮುಳುಗುನ್ನಾಕದ ಶಾಹಿ ಈದ್ಗಾ ಮೈದಾನದಿಂದ ರ್ಯಾಲಿ ಪ್ರಾರಂಭಿಸಿ ಮುಳುಗುನ್ನಾಕ, ಅದರ ಟಿಪ್ಪು ಸುಲ್ತಾನ್ ಸರ್ಕಲ್, ಅದ್ರ ಜೊತೆಗೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ಪ್ರತಿಭಟನೆ ನಡೆಸುವ ಮೂಲಕ ಜಿಲ್ಲಾಧಿಕಾರಿಗಳ ಮೂಲಕ ನಮ್ಮ ದೇಶದ ರಾಷ್ಟ್ರಪತಿಗಳಿಗೆ, ಪ್ರಧಾನಮಂತ್ರಿಗಳಿಗೆ ಕೂಡಲೇ ಜನವಿರೋಧಿ, ಸಂವಿಧಾನ ವಿರೋಧಿ ವಕ್ಫ್ ಕಾಯ್ದೆ ಕೈ ಬಿಡಬೇಕು ಅಂತೇಳಿ ಆಗ್ರಹ ಮಾಡ್ತಾ ಇದ್ದೀವಿ. ಈ ಒಂದು ಪ್ರತಿಭಟನೆಯಲ್ಲಿ ಸುಮಾರು ಗದಗ ಬೆಟಗೇರಿ ನಗರದ ಸಾವಿರಾರು ಜನ ಈ ಒಂದು ಹೋರಾಟದಲ್ಲಿ ಭಾಗವಹಿಸಲಿದ್ದಾರೆ. ನಮ್ಮ ಗದಗ ಬೆಟಗೇರಿ ನಗರದ ಎಲ್ಲ ಜಮಾತ್ ಮುತವಲ್ಲಿಗಳು, ಕಾರ್ಯದರ್ಶಿಗಳು ಮತ್ತು ನಮ್ಮ ಗದಗ ಜಿಲ್ಲೆಯ ಎಲ್ಲ ಸಮಾಜದ ಮುಖಂಡರು ಈ ಒಂದು ಪ್ರತಿಭಟನೆಯ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಮುಖ್ಯವಾಗಿ ಉದ್ದೇಶ ವಕ್ಫ್ ಕಾಯ್ದೆ ಸುಮಾರು ದಶಕಗಳಿಂದ ಒಂದು ಧಾರ್ಮಿಕ ಸಂಸ್ಥೆ, ಆ ಸಂಸ್ಥೆಯಲ್ಲಿ ಬಂದಂಥ ಆಸ್ತಿಗಳಿಗೆ ಪ್ರಾರ್ಥನಾ ಮಸೀದಿ ಆಗಿರ್ಬೋದು, ದರ್ಗಾ ಆಗಿರ್ಬೋದು, ಕಬ್ರಸ್ತಾನ್ ಕಮಿಟಿಗಳಾಗಿರ್ಬೋದು, ಈ ಒಂದು ಸಂಸ್ಥೆಗಳ ದೇಖರೇಖೆ ಮಾಡ್ತಕ್ಕಂಥದ್ದು, ಆಮೇಲೆ ಅದರ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ವಕ್ಫ್ ಕಾಯ್ದೆ ಇದೆ. ಆ ವಕ್ಫ್ ಕಾಯ್ದೆ ವಿನಾಕಾರಣ ಉದ್ದೇಶಪೂರ್ವಕವಾಗಿ ಒಂದು ಸಮುದಾಯಕ್ಕೆ ಗುರಿಯಾಗಿ ಇಟ್ಕೊಂಡ್ಕೊಂಡು ಒಂದು ಸಮಾಜದ ಒಂದು ಏಳಿಗೆಯ ವಿರುದ್ಧವಾಗಿ ಒಂದು ಸಮಾಜದ ತುಳಿಯುವಂಥ ಒಂದು ಪ್ರಯತ್ನ ಈ ವಕ್ಫ್ ಕಾಯ್ದೆ ಆಗಿದೆ. ಈ ವಕ್ಫ್ ಕಾಯ್ದೆ ಮಾನ್ಯ ಪ್ರಧಾನಮಂತ್ರಿಗಳು, ಮತ್ತು ನಮ್ಮ ರಾಷ್ಟ್ರಪತಿಗಳು ಕೂಡಲೇ ಈ ಕರಾಳ ಕಾಯ್ದೆನ ತಾವು ಕೈ ಬಿಡಬೇಕು ಅಂತೇಳಿ ಈ ಪ್ರತಿಭಟನೆ ಮೂಲಕ ಆಗ್ರಹಿಸ್ತಾ ಇದ್ದೀವಿ. ಸುಮಾರು ದೇಶಾದ್ಯಂತ ಎಲ್ಲ ಕಡೆನೂ ಈ ಒಂದು ಕರಾಳ ಕಾಯ್ದೆ ವಿರುದ್ಧ ಹೋರಾಟಗಳಾಗ್ತಾ ಇದೆ, ಪ್ರತಿಭಟನೆಗಳಾಗ್ತಾ ಇದೆ. ಆದರೂ ಕೂಡ ಈ ಒಂದು ಸಮುದಾಯಕ್ಕೆ, ಈ ಸಮುದಾಯದ ಹೋರಾಟಗಳಿಗೆ ಆದ್ಯತೆ ನೀಡದೆ ಕೇಂದ್ರ ಸರ್ಕಾರ ಈ ಕರಾಳ ಕಾಯ್ದೆಗೆ ಅಂಕಿತ ಕೊಟ್ಟು 11ನೇ ತಾರೀಕಿಂದ ಏಪ್ರಿಲ್ 11ರಿಂದ ದೇಶಾದ್ಯಂತ ಈ ಕಾಯ್ದೆ ಜಾರಿಗೆ ಬಂದಿದೆ ಅಂತೇಳಿ ಘೋಷಣೆ ಕೂಡ ಮಾಡಿದ್ದಾರೆ. ಅದನ್ನು ನಾವು ಕಡಾಖಂಡಿತವಾಗಿ ಅಂಜುಮನ್ ಇಸ್ಲಾಂ ಸಂಸ್ಥೆಯಿಂದ ಖಂಡಿಸ್ತಾ ಇದ್ದೀವಿ. ಆ ಒಂದು ಪ್ರತಿಭಟನೆಯಲ್ಲಿ ಎಲ್ಲರೂ ಕೂಡ ಒಂದು ಕಪ್ಪು ಬಟ್ಟೆ ಕಟ್ಕೊಂಡು ಈ ಒಂದು ಕಾಯ್ದೆನ ನಮ್ಮ ವಿರೋಧವಾಗಿದೆ, ಸಂವಿಧಾನ ವಿರೋಧವಾಗಿದೆ ಅಂತೇಳಿ ಒಂದು ಈ ಸರ್ಕಾರಕ್ಕೆ ಬಿಸಿ ಮುಟ್ಟುವಂಥ ಕೆಲಸ ಈ ಹೋರಾಟದಲ್ಲಿ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ಏನೋ ಮೊಹಮ್ಮದ್ ಪೈಗಂಬರ್ ಬಗ್ಗೆ, ಹಜರತ್ ಮೊಹಮ್ಮದ್ ಪೈಗಂಬರ್ ವಿರೋಧವಾಗಿ ಅವಹೇಳನಕಾರಿ ಮಾತನಾಡಿದಂಥ ಕೋಮುವಾದಿ ಬಸವರಾಜ್ ಯತ್ನಾಳ್ ವಿರುದ್ಧ ಕೂಡ ನಾವು ಒಂದು ಹೋರಾಟ ಮಾಡಿ ತಕ್ಷಣ ರಾಜ್ಯದ ಮುಖ್ಯಮಂತ್ರಿಗಳು ಇವ್ರ ಮೇಲೆ ಕ್ರಮ ತಗೋಬೇಕು ಅಂತೇಳಿ ಒಂದು ಹೋರಾಟ ಕೂಡ ಆ ಸಂದರ್ಭದಲ್ಲಿ ಮಾಡ್ತಾಯಿದ್ದೀವಿ. ಆ ಹೋರಾಟದಲ್ಲಿ ಸುಮಾರು ಸಾವಿರಾರು ಜನ, ಈ ನಗರದ ಜನ, ಗದಗ ಜಿಲ್ಲೆಯಿಂದ ಕೂಡ ಜನ ಬರುವಂಥ ನಿರೀಕ್ಷೆ ಇದೆ. ಮುಖ್ಯವಾಗಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಸುಮಾರು ಅಲ್ಪಸಂಖ್ಯಾತರ ಇಲಾಖೆಗಳದವು. ಆ ಇಲಾಖೆಗೆ ಕೇಂದ್ರ ಸರ್ಕಾರದಿಂದ ಅನುದಾನ ಕೊಟ್ಟರೆ ಎಲ್ಲ ಈ ದೇಶದ ಅಲ್ಪಸಂಖ್ಯಾತರು, ಬಡವರು ಅಭಿವೃದ್ಧಿ ಆಗುವಂಥ ಈ ಒಂದು ಅನುದಾನದಲ್ಲಿ ಆಗ್ಬೋದು. ಅದನ್ನು ಬಿಟ್ಟು ವಕ್ಫ್ ಕಾಯ್ದೆನ ಜಾರಿ, ವಕ್ಫ್ ತಿದ್ದುಪಡಿ ಕಾಯ್ದೆನ ಜಾರಿಗೆ ತರ್ತೀವಿ, ಆ ಮೂಲಕ ದೇಶದ ಮುಸಲ್ಮಾನರ ಅಭಿವೃದ್ಧಿ ಮಾಡ್ತೀವಿ, ಮಹಿಳೆಯರ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಏನು ಪ್ರಧಾನಮಂತ್ರಿಯವರು ಈ ಕಾಯ್ದೆನ ಜಾರಿಗೆ ತಂದಿದ್ದಾರೆ. ಇದು ಸುಮಾರು ದಶಕಗಳಿಂದ ಒಂದು ಧಾರ್ಮಿಕ ಸಂಸ್ಥೆಯಾಗಿ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಮುಸ್ಲಿಂ ಸಮಾಜದ ಮೂಲಭೂತ ಹಕ್ಕು ಕಸಿದುಕೊಳ್ಳುವಂಥ ಹುನ್ನಾರ ಕೂಡ ಈ ಕಾಯ್ದೆಯಲ್ಲಿದೆ. ಹಂಗಾಗಿ ಈ ಕಾಯ್ದೆನ ವಿರೋಧ ಮಾಡಿ ನಾವು ಪ್ರತಿಭಟನೆ ಮಾಡ್ತಾಯಿದ್ದೀವಿ. ತಾವು ಕೂಡ ಈ ಒಂದು ಹೋರಾಟಕ್ಕೆ ಸಹಕಾರ ಕೊಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀವಿ.
ಏನು ಶನಿವಾರ ದಿವಸ ನಾವೇನು ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ, ಅದಕ್ಕೆ ಮೂಲ ಉದ್ದೇಶ ಏನಂದರೆ, ಏನು ಕೇಂದ್ರ ಸರ್ಕಾರ ಒತ್ತಾಯಪೂರ್ವವಾಗಿ ಯಾವ ಮುಸಲ್ಮಾನರು ಇವತ್ತು ಕೇಳಿಲ್ಲ ಇಂಥ ಕಾಯ್ದೆ ತೊಗೊಂಬರ್ರಿ ಅಂತೇಳಿ. ನಾವು ಕೇಳ್ತಾ ಇರೋದು ಅಭಿವೃದ್ಧಿ. ಆದರೆ ಕೇಂದ್ರ ಸರ್ಕಾರ ನಮ್ಮ ಮೇಲೆ ಒತ್ತಾಯಪೂರ್ವಕವಾಗಿ ಒಂದು ಸಮುದಾಯವನ್ನು ಖುಷಿಪಡಿಸಲು ನಮ್ಮ ಸಮುದಾಯ ಮೇಲೆ ಮೇಲಿನ ಮೇಲೆ ನಮಗೆ ಬೆರೆ ಎಳಿತಾ ಇದೆ. ಇಂಥ ಸಂದರ್ಶದಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನವನ್ನು ಇವತ್ತು ತಿರುಚಿಸಲು, ಇವತ್ತು ಅದನ್ನು ತೆಗೆದುಹಾಕಲು BJP ಕೇಂದ್ರ ಸರ್ಕಾರ ಹುನ್ನಾರ ಮಾಡ್ತಿದೆ. ಇವತ್ತು ಕೇಂದ್ರ ಸರ್ಕಾರದವರೇ JPC ತೊಗೊಂಬಂದರು. ಎದಕ್ಕೆ ತೊಗೊಂಬಂದರು? ಈ ಸಾರ್ವಜನಿಕ ಮುಸಲ್ಮಾನರ ಒಂದು ಕರೆಗಳಿಗೆ ಅದನ್ನು ಮಣಿಸಲಾಗಿ JPC ಕಾಯ್ದೆ ತೊಗೊಂಬಂದು ಅವರ ಅಭಿಪ್ರಾಯಗಳನ್ನು ತಿಳ್ಕೊಳಕ್ಕೆ ಪ್ರಯತ್ನ ಮಾಡಿದ್ರು. ಆದರೆ ಕೋಟ್ಯಾಂತರ ಜನ ಇದರ ವಿರುದ್ಧ, ಈ ಬಿಲ್ ವಿರುದ್ಧವಾಗಿ ವೋಟಿಂಗ್ ಕೊಟ್ಟರೂ ಸಹ ಕೇಂದ್ರ ಸರ್ಕಾರದವರು ಯಾವುದಕ್ಕೆ ಮಣೆ ಹಾಕದೆ ಇವತ್ತು ಆ ಬಿಲ್ಲನ್ನು ತೊಗೊಂಬಂದಿದೆ. ಇವತ್ತು ಇವರು ಒಂದು ಕಡೆ ಏನಂತಾರೆ, ಮುಸಲ್ಮಾನರ ಅಭಿವೃದ್ಧಿ ಆಗ್ತಾರಂತ ಹೇಳ್ತಾರೆ. ಆದರೆ ಮುಸಲ್ಮಾನರು ಅಭಿವೃದ್ಧಿ ಆಗೋದಿದ್ರೆ ಅವ್ರಿಗೊಂದು 10 MP seat ಕೊಡ್ರಿ, ಖುಷಿ ಆಗ್ತದೆ. ಒಂದು 10 MLA ಮಾಡಿರಿ, ಖುಷಿ ಆಗ್ತದೆ. ಬಡ ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ರಿ. ಈ ಕೇಂದ್ರ ಸರ್ಕಾರ ಈ ಸ್ಕಾಲರ್ಶಿಪ್ಪನ್ನು, ನ್ಯಾಷನಲ್ ಸ್ಕಾಲರ್ಶಿಪ್ ಮುಸ್ಲಿಮ್ಸ್ಗರಿಗೆ ಏನು ಇಟ್ಟಿತ್ತು ಆ ಒಂದು ಸ್ಕಾಲರ್ಶಿಪ್ ತಗೊಂಡಿದೆ. ಇಂಥ ಸಮಯದಲ್ಲಿ ಇವತ್ತು ಎಲ್ಲರೂ ಕೇಂದ್ರದಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ರಾಜ್ಯಗಳಲ್ಲಿ ಅಲ್ಪಸಂಖ್ಯಾತರು ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾಯಿದ್ದಾರೆ. ಅದೇ ರೀತಿಯಿಂದ ನಮ್ಮ ಈ ಗದಗ ಜಿಲ್ಲೆಯಿಂದ ಅಂಜುಮನ್ ಸಂಸ್ಥೆಯ ಮುಖಂಡರು ಸರ್ವ ಒಂದೇ ಬ್ಯಾನರ್ನಲ್ಲಿ ಎಲ್ಲ ಅಲ್ಪಸಂಖ್ಯಾತರು ಕೂಡಿ ಇವತ್ತು ಈ ಬಿಲ್ ವಿರೋಧ ನಾವು ಮಾಡ್ತಾಯಿದ್ದೀವಿ. ತಾವು ಎಲ್ಲರೂ ಇದಕ್ಕೆ ಸಹಕರಿಸ್ಬೇಕಂತ ಹೇಳಿ ಕೇಂದ್ರ ಸರ್ಕಾರದವರು ಅದಾರ. ಇದು ಎಲ್ಲ ಒಂದು ಆಟ. 123 ಭೂಮಿಗಳು ಕೇಂದ್ರ ಸರ್ಕಾರ ಡೆಲ್ಲಿ ಒಳಗೆ ಒಂದು ವಕ್ಫ್ ಕಾಯ್ದೆ ಅಡಿ ಒಳಗೆ ಬಂದಿದೆ. ಆ ಒಂದು ಭೂಮಿಗಳನ್ನು ತಮ್ಮ ಗೆಳೆಯರಿಗೆ, ಅಂದರೆ ಅಡಾನಿ ಅಂಬಾನಿಗೆ ಮಾರಬೇಕಂತೇಳಿ ಇವತ್ತು ಈ ಭೂಮಿಗಳನ್ನು ಕಸ್ಕೊಂಡು ಒಂದು ಹೊಸ ಕಾಯ್ದೆ ತೊಗೊಂಬಂದು ಇವತ್ತು ಹೆಂಗಾಗ್ತದೆ ಹೇಳಿ. ಇವತ್ತು ನಾವು ಗುಡಿ ಗುಂಡಾರಗಳಾಗಿರ್ಬೋದು, ಕ್ರೈಸ್ತ ಧರ್ಮಗಳ ಒಂದು ಚರ್ಚ್ ಆಗಿರ್ಬೋದು, ಆ ಕಮಿಟಿ ಒಳಗೆ ನಮ್ಗೆ ತೊಗೊಂಡ್ರೆ ಅಂದರೆ ಕರ್ಕೊಂತಾರೇನವ್ರು? ಕರ್ಕೊಂಡಂಗಿಲ್ಲ. ಆದರೆ ಅನ್ಯಾಯ ಧರ್ಮದವ್ರಿಗೆ ಇವತ್ತು ನಮ್ಮ ಸಮಾಜದ ಮೇಲೆ ಒತ್ತಾಯಪೂರ್ವಕವಾಗಿ ಅವರು ಆಫೀಸರ್ಗಳನ್ನು ಮತ್ತು ಕಮಿಟಿ ಒಳಗೆ ಒಬ್ಬರು ಮಂದಿ ತಗೋರಿ ಅಂತೇಳಿ ಒತ್ತಾಯಪೂರ್ವಕವಾಗಿ ಈ ಬಿಲ್ಲನ್ನು ತೊಗೊಂಬಂದಿದ್ದಾರೆ ಸರ್. ನಾವು ಏನು ಭೂಮಿಗಳು ಈ ಅದಾವು, ಇದು ಯಾವುದೇ ಸರ್ಕಾರ ನಮ್ಗೆ ಗಿಫ್ಟ್ ಕೊಟ್ಟಿದ್ದಲ್ಲ. ನಮ್ಮ ಏನು ಅಜ್ಜಾರ ಅದಾರ, ನಮ್ಮ ಮುತ್ತಜ್ಜಾರ ಅದಾರ, ಅವರು ಧರ್ಮದ ಕೆಲಸಕ್ಕೆ, ಸ್ಮಶಾನಕ್ಕೆ, ಮಸೂತಿ ಕಟ್ಟಾಕ, ಈ ಧರ್ಮದ ರಕ್ಷಣೆಗಾಗಿ ನಮ್ಮ ಭೂಮಿಯನ್ನು ನಾವೇ ವಕ್ಫ್ ಮಾಡಿದ್ದೀವಿ. ಆ ಭೂಮಿ ಮಾರಕ್ಕೆ ಬರಂಗಿಲ್ಲ. Once it is a Waqf, it is a always a Waqf. ಯಾವ ಭೂಮಿ ವಕ್ಫ್ ಅಂತೇಳಿ ಒಂದ್ಸಲ ಆದರೆ ಅದನ್ನು ಯಾವುದೂ ಮಾರಕ್ಕೆ ಬರಂಗಿಲ್ಲ. ಆದರೆ ಏನು ಚಾರಿಟಬಲ್ ಟ್ರಸ್ಟ್ ಅಂತೇಳಿ ಏನು ಇವರು ಕಾಯ್ದೆ ತೊಗೊಂಬರಕತ್ತಾರ, ಆ ಮುಖಾಂತರ ನಾವು ಮಾಡ್ಲಿಕ್ಕೆ ಪ್ರೊವಿಷನ್ ಇದೆ. ಇವತ್ತೇ ಇವರು ಸರ್ಕಾರದ ರಕ್ಷಣೆ ಮಾಡ್ತೀರಂತಾರೆ, ಈ ಬಿಲ್ ತೊಗೊಂಬಂದು ಇದೇ ಭೂಮಿಯನ್ನು ಕಮಿಟಿದವರು ಮಾರ್ಬೋದು ಅಂತೇಳಿ ಈ ಬಿಲ್ಲಲ್ಲಿ ಪ್ರೊಡ್ಯೂಸ್ ಮಾಡ್ತಾರೆ.